ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಕನ್ನಡದ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿದ್ದವರು ಹಾಗೂ ಕನ್ನಡದ ಹಲವಾರು ಕಿರುತೆರೆಯ ಧಾರಾವಾಹಿಗಳಲ್ಲಿ ಹಾಗೂ ಹಿರಿತೆರೆಗಳಲ್ಲಿ ಅಭಿನಯಿಸಿ ತಮ್ಮದೇ ಆಗಿರುವಂತಹ ಒಂದು ಕನ್ನಡದ ಛಾಪನ್ನು ಮೂಡಿಸಿರುವಂತಹ ಒಬ್ಬ ವ್ಯಕ್ತಿಯ ಕುರಿತಾಗಿ ಇವತ್ತು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಇವತ್ತು ನಾನು ಮಾತನಾಡಲಿಕ್ಕೆ ಹೊರಟಿರುವಂತಹ ಆ ವ್ಯಕ್ತಿ ಜಿ ಕೆ ಗೋವಿಂದರಾವ್. ಜಿ ಕೆ ಗೋವಿಂದರಾವ್ ಅಂತ ಹೇಳಿದ ತಕ್ಷಣ ನಮಗೆ ಅವರ ಮುಖ ಚಿತ್ರಣ ಅನ್ನುವಂಥದ್ದು ಕಣ್ಮುಂದೆ ಸರಾಗವಾಗಿ ಬರುತ್ತೆ. ಜಿ ಕೆ ಗೋವಿಂದರಾವ್ ಅವರು ಜನಿಸಿದ್ದು ಏಪ್ರಿಲ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ಮೂವತ್ತ ಏಳನೆಯ ಇಸ್ವಿಯಲ್ಲಿ ಬೆಂಗಳೂರಿನಲ್ಲಿ ಅವರು ಜನಿಸ್ತಾರೆ. ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕೆಲಸವನ್ನು ಅವರು ಪ್ರಾರಂಭ ಮಾಡ್ತಾರೆ. ಅದರ ಜೊತೆಗೆ ಇಂಗ್ಲಿಷ್ ಸಾಹಿತ್ಯಕ್ಕೆ ಮಾತ್ರ ಅವರು ತಮ್ಮನ್ನು ತಾವು ಮೀಸಲಿಟ್ಟುಕೊಳ್ಳದೇನೆ ರಂಗಭೂಮಿ, ಸಿನಿಮಾ ರಂಗ, ಕಿರುತೆರೆಯೊಂದಿಗೆ ಒಂದು ಅವಿನಾಭಾವವಾದಂತಹ ಸಂಬಂಧವನ್ನು ಕೂಡ ಇಟ್ಕೊಂಡಿದ್ರು. ಅಭಿನಯಿಸಿದಂತಹ ಅವರ ಕೆಲವೊಂದಷ್ಟು ಚಿತ್ರಗಳನ್ನು ನೋಡ್ತಾ ಹೋಗೋದಾದರೆ ಹಂಗು, ಕಾಲೇಜು ರಂಗ, ಗ್ರಹಣ, ಕಾನೂರು ಹೆಗ್ಗಡತಿ, ಈ ಬಂಧನ, ಮಿಥಿಲೆಯ ಚಿತ್ರಗಳು ಹಾಗೂ ಇನ್ನೂ ಹಲವಾರು ಚಿತ್ರಗಳಲ್ಲಿ ಅವರು ಅಭಿನಯವನ್ನು ಮಾಡಿದ್ದಾರೆ. ಹಾಗೆ ಅವರ ಕೃತಿಗಳು ಅಂದರೆ ಅವರು ರಚಿಸಿರುವಂತಹ ಕೃತಿಗಳನ್ನು ನೋಡ್ತಾ ಹೋಗೋದಾದರೆ ಈಶ್ವರ ಅಲ್ಲ ಅನ್ನುವಂತಹ ಒಂದು ಕಾದಂಬರಿಯನ್ನು ಬರೆದಿದ್ದಾರೆ. ಶೇಕ್ಸ್ಪಿಯರ್ನ ಎರಡು ನಾಟಕಗಳ ಅಧ್ಯಯನ, ಶೇಕ್ಸ್ಪಿಯರ್ನ ಸಂವಾದ, ಇದೊಂದು ವಿಮರ್ಶಾತ್ಮಕ ಲೇಖನ ಆಗಿರುತ್ತೆ. ಅದರ ಜೊತೆಯಲ್ಲಿ ಮನು ವರ್ಸಸ್ ಅಂಬೇಡ್ಕರ್ ಅನ್ನುವಂತಹ ಒಂದು ಪುಸ್ತಕವನ್ನು ಕೂಡ ಅವರು ಬರೆದಿದ್ದಾರೆ. ಮತ್ತು ಆಲಯ ಮತ್ತು ಬಯಲು ಅನ್ನುವಂಥದ್ದು ಕೂಡ ಇವರು ಬರೆದಿರುವಂತಹ ಪುಸ್ತಕಗಳಲ್ಲಿ ಒಂದು. ತಮ್ಮದೇ ಆಗಿರುವಂತಹ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿದ್ರೂ ಕೂಡ ರಂಗಭೂಮಿಗೆ, ಕಿರುತೆರೆ, ಹಿರಿತೆರೆ ಹಾಗೂ ತಮ್ಮದೇ ಆಗಿರುವಂತಹ ಒಂದಷ್ಟು ಬರಹಗಳ ಮೂಲಕ ಪ್ರಸಿದ್ಧವಾಗಿದ್ದಂತಹ ಈ ಜಿ ಕೆ ಗೋವಿಂದರಾವ್ ಅವರು ಅಕ್ಟೋಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೊಂದನೆಯ ಇಸ್ವಿಯಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಅವರ ಆಸೆಯಂತೆ ಅವರ ಎರಡೂ ಕಣ್ಣುಗಳನ್ನು ಕೂಡ ದಾನ ಮಾಡಲಾಗತ್ತೆ. ಇದಿಷ್ಟು ಜಿ ಕೆ ಗೋವಿಂದರಾವ್ ಅವರ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.